ಈ ಕಡೆ ಸ್ವಲ್ಪ
ನಮ್ಮ ಅವಕಾಶ ಮಾಡಿಕೊಟ್ಟಿದ್ದಕ್ಕ ನಮ್ಮ ಮೀಡಿಯಾ ಪತ್ರಕರ್ತರ ಬಳಗಕ್ಕೆ ತಮ್ಮ ಪರವಾಗಿ, ಎಲ್ಲರ ಪರವಾಗಿ.
ಸನ್ಮಾನ್ಯ ಮಹಾಪೌರರೇ, ನಿಮಗೆ ಮತ್ತು ಉಪಮಹಾಪೌರಿಗೆ ಅಭಿನಂದನೆ ಸಲ್ಲಿಸ್ತೀನಿ. ಮಂಗೇಶ್ ಪವಾರ್ ಒಬ್ಬ ಸಾಮಾನ್ಯ ಕಾರ್ಯಕರ್ತರಾಗಿ ಭಾರತೀಯ ಜನತಾ ಪಕ್ಷದಲ್ಲಿ ತಮ್ಮ ರಾಜಕೀಯ ಜೀವನವನ್ನು ಪ್ರಾರಂಭ ಮಾಡಿ ಇವತ್ತು ಮಹಾಪೌರರಾಗಿ ಬೆಳಗಾವಿಯಲ್ಲಿ ಆಯ್ಕೆಯಾಗಿದ್ದಾರೆ. ಹೀಗಾಗಿ ಸಮಸ್ತ ಬೆಳಗಾವಿ ಜನರ ಪರವಾಗಿ ಅವರಿಗೆ ಅಭಿನಂದನೆಯನ್ನು ಸಲ್ಲಿಸ್ತೇನೆ. ಅದೇ ರೀತಿ ವಾಣಿ ವಿಲಾಸ್ ಜೋಶಿ ಅವರು ಕ್ರಿಯಾತ್ಮಕ ನಗರ ಸೇವಕಿಯಾಗಿ ಆ ಭಾಗದ ಅಭಿವೃದ್ಧಿಗೆ ಸತತವಾಗಿ ಪ್ರಯತ್ನ ಮಾಡುತ್ತಿರುವಂತಹ ಅವರು ಇವತ್ತು ಉಪಮಹಾಪೌರರಾಗಿದ್ದಾರೆ. ಅವರಿಗೆ ಅಭಿನಂದನೆ ಸಲ್ಲಿಸ್ತೇನೆ. ಈ ಮಂಗೇಶ್ ಪವಾರ್ ಅವರ ಪ್ರವಾಸ ಬಹುತೇಕ ತಮ್ಮೆಲ್ಲರಿಗೂ ಗೊತ್ತಿರಬಹುದು. ಅವರು ಮಹಾಪೌರ ಆಗೋಕ್ಕಿಂತ ಮೊದಲ ಭಾರತೀಯ ಜನತಾ ಪಕ್ಷ ಬೆಳಗಾವಿ ದಕ್ಷಿಣ ಅಧ್ಯಕ್ಷ ಆಗಿದ್ದರು, ಬೂತ್ ಮಟ್ಟದಿಂದ ಕೆಲಸ ಮಾಡಿದರು. ಈಗ ಅವರು ನಗರ ಸೇವಕರಾಗಿ ಮಹಾಪೌರರಾಗಿ ಆಗಿದ್ದಾರೆ. ಅವರಿಗೆ ಅಭಿನಂದನೆ ಸಲ್ಲಿಸ್ತೀನಿ. ನಮ್ಮ 40 ಜನ ನಮ್ಮ ಮೆಜಾರಿಟಿ ಇದ್ರೂ ಸಹ ಈ ಸಲ ಏನೇನು ಪ್ರಯತ್ನ ಆಗಿತ್ತು ಅನ್ನೋದು ತಮ್ಮ ಗಮನಕ್ಕದ. ನಾನೇನು ಅದ್ರ ಬಗ್ಗೆ ಹೆಚ್ಚಿಗೆ ಹೇಳುವುದಿಲ್ಲ. ಅವರು ಸದಸ್ಯತ್ವ ಅನರ್ಹ ಮಾಡಿದರು. ಅವರು ಮಹಾನಗರ ಪಾಲಿಕೆ ಸದಸ್ಯರ ಆಗೋಕ್ಕಿಂತ ಮೊದಲು ಅವ್ರ ಮನೆಯವರು 2 ವರ್ಷದಿಂದ ಅದು PWD ಒಳಗೆ ಅಲಾಟ್ಮೆಂಟ್ ಅಲ್ಲ, ಆಪ್ಷನ್ನಾಗ ತಗೊಂಡಿದ್ದನ್ನ ಒತ್ತಡ ಹೇರಿ ಅವ್ರನ್ನ ಅನರ್ಹ ಮಾಡುವಂಥದ್ದು ಮಾಡಿದರು. ನಾವು ಹೈಕೋರ್ಟ್ನಾಗ ಅದು ನ್ಯಾಯ ಸಿಕ್ತು. ಹೈಕೋರ್ಟ್ನಾಗ ಮೊನ್ನೆ ಒಂದು ಹೇಳಿದಾರೆ, ತಮ್ಮ ಮುಖಾಂತರ ಹೇಳಿ ನಾನು ಅದನ್ನ ನಾಳೆ ಕ್ಲಿಪ್ಪಿಂಗ್ ಬಿಡುಗಡೆ ಮಾಡ್ತಾ ಇದ್ದೀನಿ. ಅಲ್ಲಿ ಜಡ್ಜ್ ಅವ್ರು ಹೇಳಿದ್ರು, ಇಲ್ಲಿ ಇದ್ದಂಥ ಎಲ್ಲ ಅಧಿಕಾರಿಗಳು ಕೇಳ್ಕೊಂಡು, ಜಡ್ಜ್ ಅವರು ಈ ಸೀನಿಯರ್ IAS officer ಈ ರೀತಿ ನಿರ್ಣಯ ಮಾಡ್ತಾರೆ ಅಂದ್ಬೇಕು, ಅವ್ರಿಗೆ ಟ್ರೈನಿಂಗ್ ಸರಿಯಾಗಿ ಆಗಿಲ್ಲ, ಹೈಕೋರ್ಟ್ಗೆ ಬರಲಿ ಕರ್ಕೊಂಬರೋರ್ನ ನಾ ಅವ್ರು ಟ್ರೈನಿಂಗ್ ಕೊಡ್ತಾನೆ ಅನ್ನುವಂಥದ್ದು ಓಪನ್ ಕೋರ್ಟ್ನಾಗ ಹೇಳಿದ್ದಾರೆ. ಅಂದ್ರೆ ನೀವು ಒಂದು ರಾಜಕೀಯ ಪಕ್ಷದ ಮಾತು ಕೇಳಿ ಯಾರು ಕೆಲಸ ಮಾಡಕ್ಕೆ ಹೋಗ್ಬೇಡ್ರಿ, ನಮ್ದು ಕೇಳಕ್ಕೆ ಹೋಗ್ಬೇಡ್ರಿ, ಕಾಯ್ದೆ ಏನು ಹೇಳ್ತದೆ ಹಂಗೆ ಮಾಡಿ. ಇವತ್ತು ಮಂಗೇಶ್ ಪವಾರ್ ಅವ್ರಿಗೆ ವಾಣಿ ಜೋಶಿ ಅವ್ರಿಗೆ ಇಷ್ಟೇ ವಿನಂತಿ ಮಾಡ್ತೀನಿ, ಆಗಿಂದಾತು ಬೆಳಗಾವಿ ಅಭಿವೃದ್ಧಿಗೆ 58 ನಗರ ಸೇವಕರು, ಬೆಳಗಾವಿ ಎಲ್ಲ ಜನ ನಮ್ಮವರು ತಿಳ್ಕೊಂಡು ನೀವು ಕೆಲಸ ಮಾಡ್ಬೇಕು ಅನ್ನುವಂಥ ಅಪೇಕ್ಷೆ ನಿಮ್ಮಿಂದದ.
ಆ ಪ್ರಕಾರ ನಾವೆಲ್ಲರೂ ಸಹಕಾರ ಕೊಡ್ತೀವಿ. ಆಡಳಿತ ಪಕ್ಷ ಅದೇ ಇರ್ಬೋದು, ನಾವು ಯಾವತ್ತೂ ಯಾವುದೋ ಅಭಿವೃದ್ಧಿ ಕಾರ್ಯ ವಿರೋಧಿಲ್ಲ. ಅದಕ್ಕೆ ಚರ್ಚೆ ಮಾಡಿ ಮಾಡುವಂಥದ್ದು ಮಾಡಿದ್ರೆ ನಾವು ಅದಕ್ಕೆ ಸಹಕಾರ ಕೊಡ್ತೀವಿ. ಚರ್ಚೆ ಜನ ವಿರುದ್ಧವಾಗಿದ್ದಾಗ ನಾವು ಜನರ ಪರವಾಗಿ ಮಾತಾಡ್ಬೇಕಾಗ್ತದೆ. ಚರ್ಚೆ ಮಾಡಿದ್ರೆ ಏಕಪಕ್ಷೀಯವಾಗಿ ನಿರ್ಣಯ ತಗೊಂಡ್ರೆ ಯಾವುದೂ ಒಪ್ಪಾಗೋದಿಲ್ಲ. ಚರ್ಚೆ ಮುಖಾಂತರ ಎಲ್ಲ ಕೆಲಸಗಳು ಆಗ್ತವೆ. ಅದಕ್ಕೆ ತಮಗೂ ಹೇಳ್ತೀನಿ, ಯಾವುದೋ ಭಾಷೆ ಇರ್ಬೋದು, ಜಾತಿ ಇರ್ಬೋದು, ಪಕ್ಷ ಇರ್ಬೋದು, ಎಲ್ಲ ಬದಿಗಿಟ್ಟು ಇವತ್ತು ನೀವು 58 ನಗರ ಸೇವಕರನ್ನ, ಮಂಗೇಶ್ ಅವ್ರಿಗೆ 40 ಪರವಾಗಿ ಬಿದ್ದರು, ಅವ್ರ ಪರವಾಗಿ ಮತ್ತೆ 15 ಜನ, ಅವ್ರ ವಿರುದ್ಧವಾಗಿ ಬರೀ 5 ಜನ ಕೈ ಎತ್ತಿದಾರೆ ಅಂದ್ರೆ ತಿಳ್ಕೊಂಬೇಡ್ರಿ ನೀವು. 55 ಜನ ಮಂಗೇಶ್, 15 ಜನ ವಿರೋಧ ಪಕ್ಷದವ್ರ ಸುಧಾಗ ಅವ್ರ ಪರವಾಗಿ ಅದ, 40 ಜನ ಅವ್ರ ಪರವಾಗಿದ್ರು, ಅವ್ರ ವಿರುದ್ಧ ಕೈ ಎತ್ತದ್ದು ಬರೀ 5 ಜನ ಕೈ ಎತ್ತರು. ಹಿಂಗಾಗಿ ಜನಪ್ರಿಯತೆ ಅದು ವಿಕಾಸಕ್ಕೆ ಅಂದ್ರೆ ಅಭಿವೃದ್ಧಿಗೆ ಅನುಕೂಲ ಆಗಬೇಕು. ನೀವು ಮಹಾಪೌರ ಆಗಿದ್ದೀರ ಅಂದ್ಮೇಲೆ ಎಲ್ಲ ಜನ ನಿಮ್ಮವ್ರ ಅಂತ ತಿಳ್ಕೊಂಡು ಕೆಲಸ ಮಾಡೋದು ಮಾತನ್ನು ಹೇಳಿ ನಾನು ಮತ್ತೊಮ್ಮೆ ಅಭಿನಂದನೆ ಸಲ್ಲಿಸ್ತೀನಿ.